ಮಾಧ್ಯಮದ ಎಲ್ಲ ಸ್ನೇಹಿತರುಗಳಿಗೆ ಸ್ವಾಗತ ಕೋರ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೂ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂತಂದ್ರೆ, ಸತ್ಯಶೋಧಕ ಸಂಘ ಕರ್ನಾಟಕ ಇಳಕಲ್ ಮತ್ತು ಹುನಗುಂದ ತಾಲೂಕಾ ಘಟಕಗಳ ಸಹಯೋಗದೊಳಗೆ ದಿನಾಂಕ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಮುಂಜಾನೆ ಹನ್ನೊಂದು ಗಂಟೆಗೆ ಕೂಡಲ ಸಂಗಮದ ಶ್ರೀ ಸಂಗಮೇಶ್ವರ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕದಲ್ಲಿನೇ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಆ ಕಾರ್ಯಕ್ರಮ ಯಾವುದು ಅಂತಂದ್ರೆ, ಜಾತ್ಯತೀತ ಬಹುತ್ವ ಕರ್ನಾಟಕ ಸಂಕಲ್ಪದ ಸರ್ವಜಾತಿ ಸರ್ವಧರ್ಮ ಸಹೋದರತ್ವದ ಐಕ್ಯತಾ ಸಮಾವೇಶ ಬಸವ ಭೀಮ ಸಂಗಮ ಅಂತಕ್ಕಂಥ ಒಂದು ವಿಶಿಷ್ಟ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮೈಸೂರಿನ ಉರಿಲಿಂಗ ಪೆದ್ದಿ ಮಠದ ಪೂಜ್ಯ ಜ್ಞಾನಪ್ರಕಾಶ್ ಸ್ವಾಮೀಜಿಗಳು ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸ್ತಾ ಇದ್ದಾರೆ. ಸಾನ್ನಿಧ್ಯವನ್ನು ಚಿತ್ರಗಿ ವಿಜಯ ಮಹಾಂತೇಶ್ವರ ಮಠ ಇಲಕಲ್ಲದ ಪೂಜ್ಯ ಗುರುಮಹಾಂತ ಸ್ವಾಮೀಜಿಗಳು, ನಂತರ ಪೂಜ್ಯ ಅನ್ನದಾನ ಭಾರತಿ ಅಪ್ಪಣ್ಣ ಸ್ವಾಮೀಜಿಗಳು ತಂಗಡಿಗೆಯವರು, ಇವರು ಕೂಡ ಸಾನ್ನಿಧ್ಯವನ್ನು ವಹಿಸ್ತಾರೆ. ಒಟ್ಟಾರೆ ಇಡೀ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರು, ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಮಾನ್ಯ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಅಧ್ಯಕ್ಷತೆಯನ್ನು ವಹಿಸ್ಕೋತಾರೆ. ಒಂದು ವಿಶಿಷ್ಟವಾದಂತಹ ಉಪನ್ಯಾಸ ಕಾರ್ಯಕ್ರಮ ಇದರೊಳಗಿರ್ತತಿ. ಭಾಳ ಜನ ಮುಖ್ಯ ಅತಿಥಿಗಳಾಗಿ ಜಿ ಜಿ ಪಾಟೀಲ್ರು, ಶಾಂತಕುಮಾರ್ ಸುರ್ಪುರ್ ಅವರು, ಶರಣಪ್ಪ ಅಮದ್ಯಾಳ್ ಅವರು, ವೆಂಕಟೇಶ್ ಸಾಕಾ ಅವರು, ರಾಜು ಬೋರಾ ಅವರು, ಅಬ್ದುಲ್ ರಜಾಕ್ ಕಟ್ಗಾರ್ ಅವರು, ಗಂಗಾಧರ್ ದೊಡ್ಮನಿ ಅವರು, ಮಾಂತೇಶ್ ಅವಾರಿ, ಪುರಾಣಿಕ್ ಮಠ ಅವರು, ಮಾಂತೇಶ್ ಪಾಟೀಲ್, ಗಂಗಣ್ಣ ಬಾಗೇವಾಡಿ, ಸಂಗಣ್ಣ ಗಂಜಾಳ, ಮಾಂತೇಶ್ ನರಗುಂದ, ಶೇಖರಪ್ಪ ಬಾದವಾಡಗಿ, ಶಿವಾನಂದ ಕಂಟಿ, ಎಸ್ ವಿ ಎಮ್ಮಿ, ವಿಜಯ ಮಾಂತೇಶ್ ಗತ್ತಿನಕೇರಿ, ನಾಗರಾಜ್ ನಾಡಗೌಡ, ಶೇಖರ್ ಗೌಡ ಗೌಡರ, ಅಬ್ದುಲ್ ಜಬ್ಬಾರ್ ಕಲಬುರ್ಗಿ, ಬಿ ಜಿ ಖಾದೆ, ಬಿ ಎಸ್ ಖಾಜಿ, ಶಂಕರ್ ತೋಟದ, ವಿಶ್ವನಾಥ್ ಪಾಟೀಲ್, ಡಾಕ್ಟರ್ ಮಾಂತೇಶ್ ಅಕ್ಕಿ, ಡಾಕ್ಟರ್ ಯಾರು ರಾಘವೇಂದ್ರ ಚಿಂಚಿಮಿ, ಶ್ರೀಕಾಂತ್ ಹಿರೇಮಠ ಮುಂತಾದಂತಹ ಹಲವಾರು ನಾಯಕರು ಈ ಕಾರ್ಯಕ್ರಮದೊಳಗೆ ಅತಿಥಿಗಳಾಗಿ ಭಾಗವಹಿಸ್ತಾರೆ.
ಸ್ನೇಹಿತರೆ, ಬಹಳ ಮುಖ್ಯವಾಗಿ ಈ ಥರದ್ದು ಒಂದು ಕಾರ್ಯಕ್ರಮವನ್ನು ಯಾಕೆ ಆಯೋಜನೆ ಮಾಡಬೇಕಾತು ಅಂತಂದ್ರೆ, ನಾವು ಇತ್ತಿತ್ತಲಾಗಿ ನೋಡಾಕತ್ತೀವಿ, ಒಂದು ಈ ದೇಶದೊಳಗೆ ಒಂದು ಅರ್ಧ ಪರ್ಸೆಂಟ್ ಸಮಾಜಕ್ಕೆ ಸೇರಿರ್ತಕ್ಕಂಥ ಒಂದು ಸಂಘಟನೆ. ಆ ಸಂಘಟನೆ ಪ್ರಾಚೀನ ಕಾಲದಿಂದನೂ ಅದರ ಶೇಡ್ ಏನಂತ ಹೇಳ್ತೀವಿ, ಶೇಡ್ ಅಂದ್ರೆ ಅದರ ಛಾಯೆ ಯಾವಾಗ ಈ ದೇಶದೊಳಗೆ ವರ್ಣ ಧರ್ಮವನ್ನು ಹುಟ್ಟಿಹಾಕಿ ಸಮಾಜವನ್ನು ಛಿದ್ರಗೊಳಿಸಿ ತಮ್ಮದೇ ಅಸ್ತಿತ್ವದ ಸಲುವಾಗಿ ಏನು ಆ ಸಂಘಟನೆ ಆವಾಗಲೇ ಕೆಲಸ ಚಾಲೂ ಮಾಡ್ತಿ ಈ ಸಮಾಜವನ್ನು ಛಿದ್ರಗೊಳಿಸಿರ್ತಕ್ಕಂಥ ಸಿದ್ಧಾಂತದ ವಿರುದ್ಧ ಪ್ರಾಚೀನ ಭಾರತದೊಳಗೆ ಗೌತಮ ಬುದ್ಧರು ಬಹಳ ದೊಡ್ಡ ಪ್ರಮಾಣದ ಜನಚಳವಳಿ ಮಾಡಿದರು. ಹನ್ನೆರಡನೇ ಶತಮಾನದಾಗ ಇದೇ ವಿಛಿದ್ರಕಾರಿ ಸಿದ್ಧಾಂತದ ವಿರುದ್ಧವಾಗಿ ಒಂದು ಜಾತ್ಯತೀತ ಸಮಾಜವನ್ನು ಕಟ್ಟಲಿಕ್ಕೆ ಅಣ್ಣ ಬಸವಣ್ಣನವರ ನೇತೃತ್ವದೊಳಗೆ ಒಂದು ದೊಡ್ಡ ಶರಣ ಚಳವಳಿ ಹುಟ್ಟುಗೊತ್ತು. ಒಂದು ಅದ್ಭುತ ಸಂವಿಧಾನವನ್ನ ಕೊಟ್ಟರು ಈ ದೇಶಕ್ಕೆ. ಅಂತಹ ಸಂವಿಧಾನ ಜಾರಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಈ ಅರ್ಧ ಪರ್ಸೆಂಟ್ ಸಮುದಾಯಕ್ಕೆ ಸೇರಿರ್ತಕ್ಕಂತಹ ಸಂಘಟನೆ ಅವಾಗಲೂ ಹೇಳಿದ್ರು ಅವರು. ಯಾಕಂದ್ರೆ ಬುದ್ಧ ಹೇಳಿದಾಗ್ನೂ ವಿರೋಧ ಮಾಡಿದ್ರು, ಬಸವಣ್ಣ ಹೇಳಿದಾಗ್ನೂ ವಿರೋಧ ಮಾಡಿರ್ತಕ್ಕಂಥ ಜನ, ಅಂಬೇಡ್ಕರ್ ಅವರು ಏನು ಆಧುನಿಕ ಭಾರತದೊಳಗೆ ಚಳುವಳಿಯನ್ನು ಕಟ್ಟಿದ್ರು ಅವಾಗಲೂ ವಿರೋಧ ಮಾಡಿರ್ತಕ್ಕಂಥ ಜನ, ಅಂಬೇಡ್ಕರ್ ಸಂವಿಧಾನದ ರೂಪದೊಳಗೆ ಜಾತ್ಯತೀತ ಸಮಾಜವನ್ನು ಕಟ್ಟಲಿಕ್ಕೆ ಏನು ಕಾನೂನುಗಳನ್ನು ಕೊಟ್ಟರು ಆಗ್ಲೂ ಕೂಡ ಅದನ್ನು ಒಪ್ಕೊಳ್ಳದೆ ಇರ್ತಕ್ಕಂಥ ಜನ. ಈಗಾಗಲೇ ಮನುಸ್ಮೃತಿ ಅನ್ನುವಂಥದ್ದೊಂದು ಸಂವಿಧಾನ ಜಾರಿ ಐತಿ. ಈ ಅಂಬೇಡ್ಕರ್ ಸಂವಿಧಾನದ ಅವಶ್ಯಕತೆ ಇಲ್ಲ, ಇನ್ನೊಂದು ಸಂವಿಧಾನದ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಮನುಸ್ಮೃತಿಯ ಯಾವುದೇ ಅಂಶಗಳು ಈ ಸಂವಿಧಾನದೊಳಗಿಲ್ಲ, ಇದನ್ನು ನಾವು ಒಪ್ಪಿಕೊಳ್ಳೋದಿಲ್ಲ ಅಂತ ಹೇಳಿರ್ತಕ್ಕಂತಹ ಜನ ಈಗಲೂ ಕೂಡ ಸಂವಿಧಾನ ಜಾರಿಯಾದ ಎಪ್ಪತ್ತೈದು ವರ್ಷಗಳ ಅವಧಿನಲ್ಲಿ ಕೂಡ ನಿರಂತರವಾಗಿ ಸಮಾಜದಲ್ಲಿ ಸುಳ್ಳುಗಳ ಮೂಲಕ ಹಲವಾರು ಸುಳ್ಳುಗಳನ್ನು ಹೇಳಿ ಒಂದು ಜಾತಿಯನ್ನ ಇನ್ನೊಂದು ಜಾತಿ, ಒಂದು ಧರ್ಮವನ್ನು ಇನ್ನೊಂದು ಧರ್ಮದ ವಿರುದ್ಧ ಎತ್ತಿ ಕಟ್ಟತಕ್ಕಂತಹ ನಿರಂತರವಾಗಿ ಭೇದ ಸಂಸ್ಕೃತಿಯನ್ನ ಜೀವಂತ ಇಡಲಿಕ್ಕೇನೆ ಒಂದು ಸಂಘಟನೆ ಕೆಲಸ ಮಾಡಕತ್ತೈತಿ. ಅದು ಇತ್ತಿತ್ತಲಾಗ ಎರಡ್ ಸಾವಿರದ ಹದಿನಾಲ್ಕರಿಂದ ಬಹಳ ಜೋರಾಗಿ ಈ ದೇಶದೊಳಗ ತನ್ನ ಕಬಂಧ ಬಾಹುಗಳನ್ನ ಚಾಚೈತಿ. ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತೀವಿ. ಇಲ್ಲಿ ಕೂಡ ಆ ಸರ್ವ ಜನಾಂಗದ ಶಾಂತಿಯ ತೋಟವನ್ನ ಛಿದ್ರ ಮಾಡ್ತಕ್ಕಂತಹ, ಅಂತಹ ಒಂದು ಕಲ್ಪನೆಯನ್ನು ಧ್ವಂಸ ಮಾಡ್ತಕ್ಕಂತಹ, ಬಸವಣ್ಣನ ಚಳುವಳಿಗೆ ವ್ಯತಿರಿಕ್ತವಾಗಿರ್ತಕ್ಕಂತಹ ಒಂದು ಚಳುವಳಿ ಈ ದೇಶದೊಳಗೆ ನಡೆಯಾಕತ್ತೈತಿ. ಅದಕ್ಕೆ ನಾವು ಈಗಲೂ ಕೂಡ ಆ ಆ ಭೇದ ಸಂಸ್ಕೃತಿಯನ್ನು ಮುಂದುವರಿಸ್ಕೊಂಡು ಹೊಂಟಿರ್ತಕ್ಕಂಥ ಜನ, ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸರ್ವ ಸಮಾನತೆಯ ಸಂವಿಧಾನ ಒಪ್ಕೊಳ್ಳದೆ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಈ ಸದ್ಯ ಹನ್ನೆರಡನೇ ಶತಮಾನಕ್ಕೆ ಹೋಗಿ ಇಪ್ಪತ್ತೆರಡನೇ ಶತಮಾನಕ್ಕೆ ನಾವು ಪ್ರವೇಶ ಮಾಡಬೇಕಾಗಿತ್ತು. ಒಂದ್ಸರಿ ಮತ್ತೆ ನಾವು ಅಣ್ಣ ಬಸವಣ್ಣ ಹನ್ನೆರಡನೇ ಶತಮಾನದಾಗ ಅಂದ್ರೆ ಎಂಟುನೂರ ಚಿಲ್ಲರೆ ವರ್ಷಗಳ ಹಿಂದೆ ಎಂತಹ ಸಮಾಜವನ್ನು ಕಟ್ಟಬೇಕಂತೇಳಿ ಕರ್ನಾಟಕದ ಮೂಲಕ ಇಡೀ ಜಗತ್ತಿಗೆ ಸಂದೇಶವನ್ನು ಕೊಟ್ಟಿದ್ರು. ಆ ಸಂದೇಶವನ್ನ ವಾಪಸ್ ಇವತ್ತು ಕರ್ನಾಟಕದ ಜನತೆಗೆ ಯಾರು ಬಸವವಾದಿಗಳಂತ ಹೇಳ್ತಾರ ಅಥವಾ ಯಾರು ಲಿಂಗಾಯತ ಚಳುವಳಿ ಒಳಗ ಅದನ್ನ ಮುಂಚೂಣಿಯಾಗಿ ಇವತ್ತು ನಡೆಸ್ಕೊಂಡು ಹೊಂಟಾರ ಅಂಥವ್ರೆಲ್ಲರೂ ಸೇರ್ಕೊಂಡು, ಅಂಬೇಡ್ಕರ್ ಅನುಯಾಯಿಗಳು ಸೇರ್ಕೊಂಡು ಕನಕದಾಸರನ್ನ ಒಪ್ಕೊಂಡಿರ್ತಾರೆ. ಯಾಕಂದ್ರೆ ಕನಕದಾಸರು ಅವಾಗ್ಲೇನೆ ಹೇಳಿದ್ರು ಹದಿನಾರನೇ ಶತಮಾನದಾಗ, ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನೇನಾದರೂ ಬಲ್ಲಿರ ಅಂತೇಳಿ ದಾಸ ಚಳುವಳಿ ಮೂಲಕ ಕರ್ನಾಟಕದೊಳಗ ಒಂದು ಅದ್ಭುತ ಚಳುವಳಿಯನ್ನು ಕಟ್ಟಿ ಜನರನ್ನ ಒಂದು ಏನು ಪ್ರಜ್ಞೆಗೆ, ಒಂದು ಜಾಗೃತ ಪ್ರಜ್ಞೆ ಕಡೆ ತಗೊಂಡು ಹೋಗಿರ್ತಕ್ಕಂಥವ್ರು ಅವರು. ಇಂಥ ಎಲ್ಲ ದಾರ್ಶನಿಕರನ್ನ ನೆನೆಸ್ಕೊಳ್ಳೋದ್ರ ಜೊತೆಗೆ ನಾವು ಇವತ್ತು ಕರ್ನಾಟಕದೊಳಗೆ ಏನ್ ನಡೆದೈತಿ ಅಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟ ಏನು ಒಂದು ಇವತ್ತು ಡಿಸ್ಟರ್ಬ್ ಮಾಡ್ತಕ್ಕಂಥ, ಒಂದು ಧರ್ಮವನ್ನ ಇನ್ನೊಂದು ಧರ್ಮದ ವಿರುದ್ಧ, ಇನ್ನೊಂದು ಜಾತಿಯನ್ನ ಮತ್ತೊಂದು ಜಾತಿಯ ವಿರುದ್ಧ ಎತ್ತಿ ಕಟ್ತಾ ಆ ಕೋಮುವಾದಿ ಆ, ಏನು ವ್ಯವಸ್ಥೆಯನ್ನ, ಆ ಭೇದ ಸಂಸ್ಕೃತಿಯನ್ನ ಜೀವಂತ ಇಡಲಿಕ್ಕೆ ಇವತ್ತೇನು ಒಂದು ಅರ್ಧ ಪರ್ಸೆಂಟ್ ಜನ, ಭಾಳ ಜನ ಇಲ್ಲ, ಒಂದು ಅರ್ಧ ಪರ್ಸೆಂಟ್ಗೆ ಸೇರ್ತಕ್ಕಂಥ ಜನ ಆ ಒಂದು ಸಂಘಟನೆ ಮೂಲಕ ಒಂದು ರಾಜಕೀಯ ವ್ಯವಸ್ಥೆಯನ್ನ ಭದ್ರ ಮಾಡ್ತಕ್ಕಂಥ ಕೆಲಸ ಏನ್ ಮಾಡಕತ್ತಾರ, ಇದನ್ನ ನಾವೆಲ್ಲರೂ ಪ್ರಶ್ನೆ ಮಾಡ್ಬೇಕು. ಮತ್ತ ನಾವೆಲ್ಲರೂ ಕೂಡ ಬಸವಣ್ಣ ಹನ್ನೆರಡನೇ ಶತಮಾನದಾಗ ಏನ್ ಹೇಳಿದ್ರು, ಅಂಬೇಡ್ಕರ್ ಸಂವಿಧಾನದಾಗ ಏನ್ ಕೊಟ್ರು, ಅದು ಎರಡನ್ನೂ ಸೇರಿಸಿಕೊಂಡು ಒಂದು ಸುಭಿಕ್ಷೆಯ ಸಮಾಜವನ್ನ ಕಟ್ಟಲಿಕ್ಕೆ ಈ ಈಗ ಈಗ ನಾವು ಅದನ್ನ ಚಿಂತನೆ ಮಾಡ್ತಕ್ಕಂಥ ಕಾಲಘಟ್ಟ ಇದು. ಒಂದ್ ವೇಳೆ ಈ ಎಲ್ಲ ಸರ್ವ ಜಾತಿ ಸರ್ವ ಧರ್ಮಗಳ ಏನು ಒಂದು ಮಿಲನದ ಒಂದು ಸಂದೇಶವನ್ನ ಕೂಡಲ ಸಂಗಮದ ಮೂಲಕ ನಾವು ಕೊಡಾಕೊಂತೀವಿ. ಅದಕ್ಕೆ ದಯಮಾಡಿ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲ ಮಾಧ್ಯಮದ ಸ್ನೇಹಿತರ ಮೂಲಕ ನನ್ನ ಒಂದು ವಿನಂತಿ ಏನಂದ್ರೆ, ಬಾಗಲಕೋಟೆ ಜಿಲ್ಲೆಯ ಎಲ್ಲ ಬಸವವಾದಿಗಳು, ಅಂಬೇಡ್ಕರ್ವಾದಿಗಳು, ಪ್ರಗತ ಪ್ರಗತಿಪರವಾಗಿ ಆಲೋಚನೆ ಮಾಡ್ತಕ್ಕಂತಹ ಎಲ್ಲ ಮನಸ್ಸಿನವರು ಅವತ್ತು ಒಂಬತ್ತನೇ ತಾರೀಕಿಗೆ ಕೂಡಲ ಸಂಗಮದೊಳಗೆ ನಡೀತಕ್ಕಂಥ ಈ ಕಾರ್ಯಕ್ರಮದೊಳಗೆ ಹೆಚ್ಚಿನ ಸಂಖ್ಯೆಯೊಳಗೆ ಸೇರಿ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ನಿಮ್ಮ ಮೂಲಕ ನಾನು ಮನವಿಯನ್ನ ಮಾಡ್ಕೋತೀನಿ. ಅವತ್ತು ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಾವು ಒಂದು ಒಂದು ರ್ಯಾಲಿ ಕೂಡ ಅಲ್ಲಿ ಕೂಡಲ ಸಂಗಮದೊಳಗೆ ಒಂದು ರ್ಯಾಲಿ ಮುಖಾಂತರ ಪ್ರಾರಂಭ ಮಾಡಿ ಆಮ್ಯಾಗ ಬಸವೇಶ್ವರ ಏನು ಸಂಗಮೇಶ್ವರ ಕಲ್ಯಾಣ ಮಂಟಪದೊಳಗೆ ಅದು ಒಂದು ವಿಚಾರ ಸಂಕೀರ್ಣ ಆಗಿ ಮಾರ್ಪಾಡಾಗ್ತೈತಿ. ಅದಕ್ಕೆ ದಯಮಾಡಿ ಇದನ್ನು ತಾವೆಲ್ಲರೂ ಬೆಂಬಲಿಸಬೇಕು. ಸೊ ಮುಂದಿನ ವಿಚಾರಗಳನ್ನು ನಮ್ಮ ಹಿರಿಯರು ಗದ್ದನಕೇರಿ ಸಾಹೇಬರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಾರಂತೇಳಿ ನಾನು ಹೇಳ್ತೀನಿ.
ಸ್ನೇಹಿತರಿಗೆ ನಮಸ್ಕರಿಸುತ್ತಾ, ಬುದ್ಧ ಬಸವ ಸಂಗಮ ಸಾರಿ ಬಸವ ಬುದ್ಧನ ಒಂದು ಆಶಯದಂತೆ ಬಸವ ಭೀಮ ಸಂಗಮ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಕುರಿತಾದ ಪೂರ್ವಭಾವಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂಥ ಶ್ರೀ ಪರಶುರಾಮ್ ಮಹಾರಾಜ್ ಸರ್ ಆದಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯರು, ಎರಡೇ ಎರಡು ಮಾತುಗಳನ್ನು ನಾನಿಲ್ಲಿ ತಮ್ಮೆದುರು ವ್ಯಕ್ತಪಡಿಸ್ತಿದ್ದೇನೆ.
ಬಸವ ಭೀಮ.
ಇದು ಇದೊಂದು ಅತ್ಯಂತ ವೈಶಿಷ್ಟ್ಯಪೂರ್ಣ ವಿಶಿಷ್ಟ ಕಾರ್ಯಕ್ರಮ ಅಂತ ಸರ್ ಹೇಳಿದರು. ಇದನ್ನು ನಾ ಹೆಂಗೆ ಅರ್ಥೈಸ್ಕೊಂತೀನಿ ಅಂತಂದ್ರೆ, ವ್ಯವಸ್ಥಿತವಾಗಿ ಎರಡು ಧರ್ಮ ಅಥವಾ ಧರ್ಮ ಪುರುಷರ ಮಧ್ಯೆ ಕಂದಕಗಳನ್ನು ಏರ್ಪಡಿಸಿ ಭಿನ್ನತೆಯನ್ನು ಸೃಷ್ಟಿ ಮಾಡೋದು ಈಗಿನ ವ್ಯವಸ್ಥಿತ ಹುನ್ನಾರ. ಇದನ್ನು ಬ್ರಿಟಿಷರು ಯಾವ ಕ ಸ್ವಾತಂತ್ರ್ಯ ಪೂರ್ವದಲ್ಲಿ ಮಾಡಿದ್ರು ಅದೇ ಕೆಲಸವನ್ನು ಈಗ ಒಂದು ಪಕ್ಷ ಮಾಡ್ತಾ ಇದೆ, ಒಂದು ಸಂಘಟನೆ ಮಾಡಕ್ಕೆ. ಈಗ ಬಸವ ಮತ್ತು ಭೀಮ, ಕರ್ನಾಟಕದ ಅತ್ಯಂತ ವೈಚಾರಿಕ ಪುರುಷ ಬಸವಣ್ಣ, ಬಸವಣ್ಣನ ತತ್ವ ಅಂಬೇಡ್ಕರ್ ತತ್ವಗಳಲ್ಲಿರುವಂಥ ಸಾಮ್ಯತೆ, ಜಾತ್ಯತೀತ ನಿಲುವುಗಳು, ಸಮಗ್ರತೆ, ಬಹುತ್ವ, ಈ ಎರಡೂ ಒಂದಾದ್ರೆ ಎರಡು ದೊಡ್ಡ ಶಕ್ತಿಗಳ ಧ್ರುವೀಕರಣ ಇಲ್ಲಿ ಆಯ್ತಂದ್ರೆ ಈ ಪುರೋಹಿತಶಾಹಿ ವರ್ಗದ ಆಟ ಕರ್ನಾಟಕದಲ್ಲಿ ನಡೆದಿಲ್ಲ ಅನ್ನೋದು ಅವರಿಗೆ ಸ್ಪಷ್ಟ ಆಯಿತು. ಅದಕ್ಕಾಗಿ ಅವರು ಜನರ ಮಧ್ಯೆ ಕಂದಕ ತೋಡೋಕ್ಕಿಂತ ಮುಂಚೆ ಅವರು ನಂಬಿದಂಥ ಧರ್ಮ ಮತ್ತು ಮಹಾಪುರುಷರ ತತ್ವಗಳ ಮಧ್ಯೆನೇ ಒಂದು ಕಂದಕ ತೋಡಿಬಿಟ್ರೆ ವ್ಯವಸ್ಥಿ ವ್ಯವಸ್ಥಿತವಾಗಿ ನಾವು ಅವರನ್ನು ಆಳಬಹುದು ಅನ್ನುವಂಥ ದುರಾಲೋಚನೆ ಅವರು. ಆದರೆ ಕರ್ನಾಟಕದ ನೆಲದ ಮಣ್ಣಿನ ಗುಣ ಅವರ ಪ್ರಯತ್ನಕ್ಕೆ ಎಂದೂ ಪೂರಕ ಅಲ್ಲ ಅನ್ನೋದನ್ನು ಈ ಮೂಲಕ ಅವರ ಗಮನಕ್ಕೆ ತರ್ ತರಬಯಸ್ತಾ ಇದ್ದೇನೆ. ಸರ್ ಹೇಳಿದರು ಅರ್ಧ ಪರ್ಸೆಂಟ್ ಜನ, ಅದನ್ನು ಸ್ವಲ್ಪ ನಾನು ಬಾ ತಾವೆಲ್ಲ ಅರ್ಥೈಸ್ಕೋಬೇಕು. ಅರ್ಧ ಪರ್ಸೆಂಟ್ ಜನ ತೊಂಬತ್ತೊಂಬತ್ತು ಪಾಯಿಂಟ್ ಫೈವ್ ಜನರ ಒಂದು ಭವಿಷ್ಯವನ್ನ ನಿರ್ಧರಿಸುವಂತ ಒಂದು ದುಸ್ಸಾಹಸಕ್ಕೆ ಕೈ ಹಾಕ್ಯಾರ. ಒಂದು ನಾನು ದೃಷ್ಟಾಂತ ಕೊಡ್ತೀನಿ. ನಾಯಿ ಬಾಲ ಅಲ್ಲಾಡಿಸಿದ್ರೆ ಅದು ಸಹಜ. ನಾಯಿ ಬಾಲ ಅಲ್ಲಾಡಿಸ್ಬೇಕು, ಬಾಲ ನಾಯಿಯನ್ನು ಅಲ್ಲಾಡಿಸುವಂತ ಪ್ರಯತ್ನ ಎಂದೂ ಮಾಡಬಾರ್ದು. ಬಾಲದಷ್ಟು ಕನಿಷ್ಠ ಜನಸಂಖ್ಯೆಯಲ್ಲಿರುವಂಥ ಕೆಲವೇ ಕೆಲವು ಸೀಮಿತ ವರ್ಗ ಒಂದು ದೊಡ್ಡ ವ್ಯವಸ್ಥೆಯನ್ನ ಈ ನೆಲದ ಬಹುಸಂಖ್ಯಾತರ ಆಶಯಗಳಿಗೆ ವಿರುದ್ಧವಾಗಿ ನಡೆದು ಅವರಲ್ಲಿ ಅನೈಕ್ಯತೆಯನ್ನು ಸೃಷ್ಟಿಸುವಂತ ಕಾರ್ಯ ಮಾಡ್ತಾ ಇದೆಯಲ್ಲ, ಇದು ಯಶಸ್ವಿ ಆಗುದಿಲ್ಲ. ಈ ನಿಟ್ಟಿನಲ್ಲಿ ನಮ್ಮ ಸರ್ ಮಾಡ್ತಾ ಇರುವಂಥ ಕಾರ್ಯ ಅತ್ಯಂತ ಶ್ಲಾಘನೀಯ. ಯಾಕಂದ್ರೆ ಬಸವ ಭೀಮ ಈ ಎರಡು ತಾತ್ವಿಕ ಶಕ್ತಿಗಳ ಮಧ್ಯೆ ಎಂದೂ ಭಿನ್ನತೆ ಬರಬಾರ್ದು. ಬುದ್ಧ, ಬಸವರನ್ನ, ಭೀಮನನ್ನ ನಾವು ಸಮುದಾಯದ ನೆಲೆಯಲ್ಲಿ ನೋಡುವುದೇ ದೊಡ್ಡ ಅಪಚಾರ ಅಂತ ನಾನು ಭಾವಿಸ್ತೇನೆ. ಇವತ್ತು ಬಸವನ ಅನುಯಾಯಿಗಳು, ಭೀಮನ ಅನುಯಾಯಿಗಳು, ಇವರೆಲ್ಲರೂ ಒಂದು ಐಕ್ಯತೆ ಇದ್ರೆ ಮಾತ್ರ ಈ ಕರ್ನಾಟಕಕ್ಕೆ ಮತ್ತು ಇಡೀ ದೇಶಕ್ಕೆ, ಇಡೀ ಜಗತ್ತಿಗೆ ಒಂದು ಮಾರ್ಗದರ್ಶಿಯಾಗುವಂಥ ವಾತಾವರಣ ಐತಿ. ಈ ನಿಟ್ಟಿನಲ್ಲಿ ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮ. ಇಲ್ಲಿ ಬರ ಇಲ್ಲಿ ಯಾರು ಬರಬೇಕು ಅನ್ನೋದು, ಯಾರನ್ನು ಆಹ್ವಾನಿಸ್ಬೇಕು ಅನ್ನೋದು ಅಂತ ವಿಶಿಷ್ಟತೆನೇ ಇಲ್ಲ. ಎಲ್ಲರೂ ಬರಬೇಕಿದು ಈ ಕಾರ್ಯಕ್ರಮ. ಬಸವಣ್ಣನ ತತ್ವಗಳಲ್ಲಿ ನಂಬಿಕೆ ಇಟ್ಟಂಥವ್ರು, ಭೀಮ ತತ್ವಗಳಲ್ಲಿ ನಂಬಿಕೆ ಇಟ್ಟಂಥವ್ರು, ಇದು ಎರಡನ್ನೂ ಮೀರಿ ಜಾತ್ಯತೀತ ತತ್ವಗಳಲ್ಲಿ ನಂಬಿಕೆ ಇಟ್ಟಂತ ಎಲ್ಲರಿಗೂ ಇಲ್ಲಿ ಸ್ವಾಗತ ಇದೆ. ಸಮುದಾಯ ಬಿಟ್ಟು, ಧರ್ಮ ಬಿಟ್ಟು ಯಾರಿಗೂ ಪ್ರತ್ಯೇಕ ಆಹ್ವಾನದ ಅವಶ್ಯಕತೆ ಇಲ್ಲ. ಈ ತುರ್ತು ಅಗತ್ಯದ ಕಾರ್ಯಕ್ರಮವನ್ನು ನೀವೆಲ್ಲರೂ ಸಾಕ್ಷೀಕರಿಸಬೇಕು. ಅದಕ್ಕಾಗಿ ನಾನು ಎಲ್ಲ ಶೋಷಿತ ವರ್ಗಗಳಲ್ಲಿ, ಶೋಷಿತ ವರ್ಗ ಅಂತ ಬಂದಾಗ ಆ ಶೋಷಿತ ವರ್ಗನೇ ಆಗ ಹೇಳಿದ್ನಲ್ಲ, ತೊಂಬತ್ತೊಂಬತ್ತು ಪಾಯಿಂಟ್ ಫೈವ್ ಇದೇ ಶೋಷಿತ ವರ್ಗ. ಈ ಐದು ಪರ್ಸೆಂಟದ ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟದ ಜನರನ್ನ ವಿರೋಧಿಸಬೇಕು, ಅವರ ಪ್ರಯತ್ನವನ್ನು ವಿಫಲ ಮಾಡ್ಬೇಕಂದ್ರೆ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಾಕ್ಷಿ ಆಗಬೇಕು. ನಾನು ಹಿಂದುಳಿದ ವರ್ಗದ ಒಂದು ಜವಾಬ್ದಾರಿನ ಹೊತ್ತಂತ ಒಂದು ಪದದ ಸ್ಥಾನದಲ್ಲಿರುವುದರಿಂದ ಎಲ್ಲ ಹಿಂದುಳಿದ ವರ್ಗಗಳ ಸಮುದಾಯಕ್ಕೆ ಮತ್ತು ಇತರೆ ಎಲ್ಲ ಸಮುದಾಯಕ್ಕೆ ಈ ಮೂಲಕ ಪರಶುರಾಮ ಮಹಾರಾಜನವರು ಸರ್ ಪರವಾಗಿ ಅತ್ಯಂತ ಆತ್ಮೀಯತೆಯಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಾವೆಲ್ಲ ಹಾಜರಾಗಬೇಕು. ಈ ನಿಟ್ಟಿನಲ್ಲಿ ಇದಕ್ಕೆ ವ್ಯಾಪಕವಾದಂಥ ಪ್ರಚಾರವನ್ನು ಮಾಧ್ಯಮ ಮಿತ್ರರು ಕೊಡ್ರಿ. ಈ ಆಶಯಗಳಿಗೆ ತಾವು ಪೂರಕವಾಗಿರ್ರಿ. ತಮ್ಮನ್ನು ಕೂಡ ಆ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯಿಂದ ಸರ್ ಪರವಾಗಿ ಮತ್ತು ನಮ್ಮ ಸಂಘಟನೆಯ ಪರವಾಗಿ ಆಹ್ವಾನಿಸ್ತಾ ಈ ಕಾರ್ಯಕ್ರಮ ಯಶಸ್ವಿಗೆ ತಮ್ಮೆಲ್ಲರ ಸಹಕಾರವನ್ನು ಕೊಡ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸತ್ಯಶೋಧಕ ಸಂಘ ಕರ್ನಾಟಕ ಇಳಕಲ್ ಹುನಗುಂದ ಘಟಕದ ಆಶ್ರಯದಲ್ಲಿ ಒಂಬತ್ತು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದು ರವಿವಾರ ಮುಂಜಾನೆ ಹನ್ನೊಂದು ಗಂಟೆಗೆ ಶ್ರೀ ಸಂಗಮೇಶ್ವರ ಕಲ್ಯಾಣ ಮಂಟಪ ಕೂಡಲ ಸಂಗಮದಲ್ಲಿ ಜರುಗಲಿರುವ ಜಾತ್ಯತೀತ ಬಹುತ್ವ ಕರ್ನಾಟಕ ಸಂಕಲ್ಪದ ಸರ್ವಜಾತಿ ಸರ್ವಧರ್ಮ ಸಹೋದರತ್ವದ ಐಕ್ಯತಾ ಸಮಾವೇಶಕ್ಕೆ ನಾನು ಅನೇಕ ಬಸವ ಅಭಿಮಾನಿಗಳು, ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿಗಳನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ, ಈ ವ್ಯವಸ್ಥೆ ಯಾಕೆ ಇಷ್ಟೆಲ್ಲ ಪರಿ ಈ ಸ ಬಸವ ಭೀಮ ಸಂಗಮ ಅನ್ನೋ ಕಾರ್ಯಕ್ರಮನ ನಮ್ಮ ಪರಶುರಾಮ ಮಹಾರಾಜನವರು ಯಾಕೆ ಏರ್ಪಡಿಸ್ಯಾರಂದ್ರೆ, ನಾವು ಹನ್ನೆರಡನೇ ಶತಮಾನಕ್ಕಿಂತ ಮುಂಚೆ ಶೂದ್ರರಾಗಿದ್ವಿ. ನಮಗೆ ದೇವಸ್ಥಾನಕ್ಕೆ ಎಲ್ಲಿ ಯಾವುದೇ ಕ ಇದರಲ್ಲಿ ನಾವು ಪರಿಗಣನೆಗೆ ಬರ್ತಿದ್ದಿಲ್ಲ. ಅರ್ಧ ಪರ್ಸೆಂಟ್ ಜನ ಅಂತ ಹೇಳಿದ್ರಲ್ಲ, ಅವರು ತಮ್ಮ ಹೊಟ್ಟಿಪಾಡಿಗಾಗಿ ತಮ್ಮ ಉದ್ಯೋಗ ಉದ್ಯೋಗ ಮಾಡ್ಕೊಂಡಿದ್ರು. ಇದನ್ನ ಪೌರೋಹಿತ್ಯಶಾಹಿ ಅಂತಿದ್ರು ಅವರು. ಈ ಗುಡಿ ಗುಂಡಾರದೊಳಗ ಪೂಜಾ ಮೂರ್ತಿ ಪೂಜಾ ಮಾಡ್ಕೊಂಡು ತಮ್ಮ ಉಪಜೀವನ ಸಾಗಿಸ್ತಿದ್ರು. ಆ ಟೈಮ್ದಲ್ಲಿ ಬಸವಣ್ಣನವರು ನಮಗೇನು ಮಾಡಿದರು, ಒಂದು ಜ್ಞಾನದ ಜ್ಞಾನೋದಯ ಮಾಡಿದರು. ಏನು, ನೀವು ಯಾ ಅಲ್ಲಿ ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಯಾಕೆ ಅಡ್ಡ ಉದ್ದ ಬೀಳ್ತೀರಾ ಅಂತೇಳಿ ನಮ್ಮ ಕೊಳ್ಳಾಗ ನಾ ಸಾಕ್ಷಾತ್ ದೇವ್ರನ್ನ ಇಷ್ಟಲಿಂಗವೇ ನಮ್ಮ ದೇವರು ಅಂತೇಳಿ ಬಸವಣ್ಣನವರು ನಮ್ಗೆ ಇಷ್ಟಲಿಂಗ ಧಾರಣೆ ಮಾಡಿ ಅವತ್ತಿಲಿಂದ ನಮ್ಮ ನಮ್ಮ ಬಸವಣ್ಣ ನಮ್ಮನ್ನು ಸುಧಾರಣೆ ಮಾಡಿ ಸಮಾಜ ಸುಧಾರಕ ಬಸವಣ್ಣನವರನ್ನ ವಿರೋಧಿಸುತ್ತಾ ಅವರು ಜಾತಿ ನಿರ್ಮೂಲನೆ ಮಾಡಿದರು. ಸರ್ವರನ್ನು ಅಪ್ಪಿಕೊಂಡು ಡೋರ ಕಕ್ಕಯ್ಯ ಇರ್ಬೋದು, ಮಾದಾರ ಚೆನ್ನಯ್ಯ ಇರ್ಬೋದು, ಮಡಿವಾಳ ಮಾಚಿದೇವರು ಇರ್ಬೋದು, ಅಂಬಿಗರ ಚೌಡಯ್ಯನವರು ಇರ್ಬೋದು, ಇನ್ನೂ ಅನೇಕ ಶಿವಶರಣರು ಕೂಡಿ ಒಂದು ಸಂಸತ್ತು ಆಗಿನ ಕಾಲದಾಗನೇ ಅನುಭವ ಮಂಟಪ ಎಂಬ ಸಂಸತ್ತನ್ನು ಸ್ಥಾಪಿಸಿ ನಮ್ಮನ್ನೆಲ್ಲ ಏನು ನಾವು ಶೂದ್ರರಾಗಿದ್ವಿ, ನಾವು ಲಿಂಗಾಯತರನ್ನಾಗಿ ಮಾಡಿದರು. ಮುಂದೆ ಇದೇ ಪೌರೋಹಿತಶಾಹಿಗಳು ನಮ್ಮನ್ನು ಒಡೆದ ನಮ್ಮ ರಾಷ್ಟ್ರಕವಿ ರವೀಂದ್ರನಾಥ್ ಟ್ಯಾಗೋರ್ ಅವರು ಬರೆದ ಜನಗಣ ಮನ ಅದಿ ಅನ್ನೋ ನಮ್ಮ ರಾಷ್ಟ್ರಗೀತೆಯನ್ನು ಬ್ರಿಟಿಷರು ಸ್ವಾಗತ ಮಾಡಲಿಕ್ಕೆ ಇದನ್ನು ರಚಿಸಿದ್ರು ಅಂತೇಳಿ ಇತಿಹಾಸನ ಇವರು ಎಷ್ಟು ಚಂದ ಎಷ್ಟು ರೀತಿ ಇದು ಮಾಡಿ ಜನರು ಮಳೆ ಮಾಡಾಕತ್ತಾರ. ಇಂಥ ಎಲ್ಲ ಮೌಢ್ಯಗಳನ್ನು ದೂರ ಮಾಡಲಿಕ್ಕೆ ನಮ್ಮ ಹಿರಿಯರಾದ ಶ್ರೀ ಪರಶುರಾಮ ಮಹಾರಾಜನವರು ಈ ಬಸವ ಭೀಮ ಸಂಗಮ ಅನ್ನೋ ಸಂಘಟನೆ ಮಾಡಿ ನಮ್ಮನ್ನೆಲ್ಲರನ್ನೂ ಎಚ್ಚರಿಸಲಿಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡಾರ. ಅಲ್ಲಿ ಅನೇಕ ಸಾಹಿತಿಗಳು, ಪೂಜ್ಯರು, ಗಣ್ಯರು, ಗುರು ಹಿರಿಯರು ತಮ್ಮ ಅನುಭವಗಳನ್ನು ಹಂಚಿಕೊಳ್ತಾರ. ಆ ಅನುಭವದಿಂದ ನಮ್ಮ ಮನಸ್ಸು ಬದಲಾವಣೆ ಆಗುತ್ತೆ. ಅದಕ್ಕೆ ತಾವೆಲ್ಲ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ನಮ್ಮ ಧರ್ಮ ನಮ್ಮ ಏನಿದೆ ಬಸವಣ್ಣನವರು ಹಿಂದಕ್ಕೆ ಹನ್ನೆರಡನೇ ಶತಮಾನದ ಬಸವಣ್ಣನವರು ಅದೇ ರೂಪದಲ್ಲಿ ಉದ್ಧಾರ ಮಾಡಲಿಕ್ಕೆ ಇಪ್ಪತ್ತನೇ ಶತಮಾನಕ್ಕೆ ಅಂಬೇಡ್ಕರ್ ಅವರು ಬಂದರು. ಮುಂದೆ ಇಪ್ಪತ್ತೆರಡನೇ ಶತಮಾನಕ್ಕೆ ಮತ್ತೆ ಯಾವ ಪೂಜ್ಯರು ಬರ್ತಾರೋ ಏನೋ ನಮ್ಮನ್ನು ಉದ್ಧಾರ ಮಾಡೋಕೆ ಅಷ್ಟೆಲ್ಲ ಬಂದು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟರು. ನಾವಿನ್ನೂ ಮೌಢ್ಯದಲ್ಲೇ ಇದ್ದೀವಿ. ಯಾಕೆ ಮೌಢ್ಯದಲ್ಲೇ ಇದೀವಿ? ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ವಿನಂತಿ ಪೂರ್ವಕ ವಿಜ್ಞಾಪನೆ ಮಾಡ್ತಾ ಇದ್ದೀವಿ.